ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
Mahithi khajane YouTube ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ.
ಸಿದ್ಧಾರ್ಥ ಸಾಮಾನ್ಯ ಜ್ಞಾನ. ಭಾರತ ಸರ್ಕಾರದಿಂದ ದಾಮೋದರ ಕಣಿವೆ ಸಂಸ್ಥೆ ಡಿವಫ್ ಸ್ಥಾಪಿಸಲಾದ ವರ್ಷ. ಉತ್ತರ ವ್ಯವಕಲನ 1948. ದಾಮೋದರ ನದಿಯು ಉಗಮ ಹೊಂದುವ ಸ್ಥಳ. ಉತ್ತರ ಜಾರ್ಖಂಡ್ ರಾಜ್ಯದ ಚೋಟಾನಾಗಪುರ ಬೆಟ್ಟ. ದಾಮೋದರ ನದಿಯು ಪ್ರವಾಹದಿಂದ ಅಪಾರ ಹಾನಿಯನ್ನುಂಟು ಮಾಡುವುದರಿಂದ ಇದನ್ನು ಹೀಗೆ ಕರೆಯುವರು. ಉತ್ತರ ಬಂಗಾಳದ ಕಣ್ಣೀರು. ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗಳನ್ನು ಪಂಚವಾರ್ಷಿಕ ಯೋಜನೆಗಳಲ್ಲಿ ಅಳವಡಿಸಿ ಇವುಗಳ ಸಹಯೋಗದಿಂದ ಕೈಗೊಳ್ಳಲಾಗುತ್ತದೆ. ಉತ್ತರ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಭಾರತದ ಮೊದಲ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆ. ಉತ್ತರ ದಾಮೋದರ ಕಣಿವೆ ಯೋಜನೆ. 1943ರಲ್ಲಿ ದಾಮೋದರ ಕಣಿವೆ ಯೋಜನೆಯನ್ನು ಈ ಕಣಿವೆ ಯೋಜನೆಯ ಮಾದರಿಯಲ್ಲಿ ರಚಿಸಲು ಉದ್ದೇಶಿಸಲಾಗಿತ್ತು. ಉತ್ತರ ಅಮೆರಿಕ ಸಂಯುಕ್ತ ಸಂಸ್ಥಾನದ ಟೆನ್ನೆಸ್ಸಿ ಠಕ್ ಶ್ರೀಗುಪ್ತನ ನಂತರ ಅಧಿಕಾರಕ್ಕೆ ಬಂದವರು. ಉತ್ತರ ಘಟೋತ್ಕಚ್ ಮಹಾರಾಜಾಧಿರಾಜ ಎಂಬ ಬಿರುದನ್ನು ಹೊಂದಿದ ಮೊದಲ ಗುಪ್ತ ರಾಜ. ಉತ್ತರ ಮೊದಲನೇ ಚಂದ್ರಗುಪ್ತ. ಚಂದ್ರಗುಪ್ತನು ಬಿಹಾರಿನ ಭಾಗಗಳು ಮತ್ತು ನೇಪಾಳದ ಭಾಗಗಳಲ್ಲಿ ಸ್ವತಂತ್ರ ಗಣರಾಜ್ಯವಾಗಿದ್ದ ಲಿಚ್ಚವಿಯ ಇವರನ್ನು ವಿವಾಹವಾದನು. ಉತ್ತರ ರಾಜ್ಕುಮಾರಿ ಕುಮಾರದೇವಿ. ರಿಸೀವ್ಡ್ ಅಟ್ 8 hour 1 minute M Siddhartha ಕಾಯ್ದೆಗಳ ಜಾರಿ. ಪ್ರಥಮ ಅರಣ್ಯ ನೀತಿ 1894, ಕಾರ್ಖಾನೆಗಳ ಕಾಯ್ದೆ 1948, ಪ್ರಥಮ ವನ ಮಹೋತ್ಸವ 1950, ಭಾರತದ ಸ್ವತಂತ್ರ ನಂತರದ ಅರಣ್ಯ ನೀತಿ 1954, ಅಂತಾರಾಜ್ಯ ಜಲ ಕಾಯ್ದೆ 1956, ವನ್ಯಜೀವಿ ಸಂರಕ್ಷಣಾ ಕಾಯ್ದೆ 1972, ಸಿಂಹ ಯೋಜನೆ 1972, ಹುಲಿ ಯೋಜನೆ 1973, ಮ್ಯಾಸಳೆ ಯೋಜನೆ 1974, ಜಲ ಮಾಲಿನ್ಯ ನಿಯಂತ್ರಣ ಕಾಯ್ದೆ 1974, ಅರಣ್ಯ ಸಂರಕ್ಷಣಾ ಕಾಯ್ದೆ 1980, ವಾಯು ಮಾಲಿನ್ಯ ನಿಯಂತ್ರಣ ಕಾಯ್ದೆ 1980, ಪರಿಸರ ಸಂರಕ್ಷಣಾ ಕಾಯ್ದೆ 1986, ಗೆಂಡಾಮೃಗ ಯೋಜನೆ 1987, ಭಾರತದ ಹೊಸ ಅರಣ್ಯ ನೀತಿ 1988, ಮೋಟಾರ್ ವಾಹನಗಳ ನಿಯಮ ಕಾಯ್ದೆ 1989, ಕರಾವಳಿ ಸಂರಕ್ಷಣಾ ಯೋಜನೆ 1989, ಆನೆ ಯೋಜನೆ 1992, ಹಿಮಚಿರತೆ ಯೋಜನೆ 2009. ರಿಸೀವ್ಡ್ ಅಟ್ 8 hour 1 minute M Siddhartha ಸಾಮಾನ್ಯ ಜ್ಞಾನ.
ದಾಮೋದರ ನದಿಯು ಈ ರಾಜ್ಯಗಳಲ್ಲಿ 541 ಕಿಮಿ ದೂರ ಹರಿದು ಹೂಗ್ಲಿ ನದಿಯನ್ನು ಸೇರುತ್ತದೆ. ಉತ್ತರ ಜಾರ್ಖಂಡ್ ಮತ್ತು ಪಶ್ಚಿಮ ಬಂಗಾಳ. ದಾಮೋದರ ಕಣಿವೆಯಲ್ಲಿ ದೊರೆಯುವ ಭಾರತದ ಅತಿ ಮುಖ್ಯ ಖನಿಜ. ಉತ್ತರ ಕಲ್ಲಿದ್ದಲು. ದಾಮೋದರ ನದಿಯ ಉಪನದಿಯಾದ ಬರಾಕಾರ್ ನಿರ್ಮಿಸಲಾದ ಅಣೆಕಟ್ಟು ನದಿಗೆ. ಉತ್ತರ ತಿಲಯ ಅಣೆಕಟ್ಟು. ಮೈಥಾನ್ ಅಣೆಕಟ್ಟನ್ನು ಈ ನದಿಗೆ ಕಟ್ಟಲಾಗಿದೆ. ಉತ್ತರ ಬರಾಕಾರ್ ಮೈಥಾನ್ ಅಣೆಕಟ್ಟಿನ ಮುಖ್ಯ ಉದ್ದೇಶ. ಉತ್ತರ ಪ್ರವಾಹ ನಿಯಂತ್ರಣ. ದಾಮೋದರ ನದಿಗೆ ಪಂಚತ್ ಹಿಲ್ ಅಣೆಕಟ್ಟೆಯನ್ನು ನಿರ್ಮಿಸಲಾದ ಸ್ಥಳ. ಉತ್ತರ ಜಾರ್ಖಂಡ್ ಧನಬಾದ್ ಜಿಲ್ಲೆ. ರೋಧಕದ ಮೈಮೇಲಿರುವ ಬಣ್ಣದ ಗೆರೆಗಳು ವರ್ಣ ಸಂಕೇತಗಳು ಸೂಚಿಸುವುದು. ಉತ್ತರ ರೋಧಕದ ಮೌಲ್ಯವನ್ನು. ವಿದ್ಯುತ್ ಪ್ರವಾಹದಿಂದ ಉಂಟಾಗುವ ಉಷ್ಣದ ಪರಿಣಾಮವನ್ನು ವಿಶದೀಕರಿಸಿದ ವಿಜ್ಞಾನಿ. ಉತ್ತರ ಇಂಗ್ಲೆಂಡಿನ ಜೇಮ್ಸ್ ಪ್ರೆಸ್ನಾಟ್ ಜೂಲ್. ವಿದ್ಯುದಾವಿಷ್ಟ ಮೋಡವೊಂದು ಇನ್ನೊಂದು ಮೋಡದಲ್ಲಿ ವಿಜಾತೀಯ ಆವೇಶವನ್ನು ಪ್ರೇರೇಪಿಸಿದಾಗ ಉಂಟಾಗುವುದು. ಉತ್ತರ ವಿದ್ಯುತ್ ಕಿಡಿ ಹಾರಿ ಆಕಾಶದಲ್ಲಿ ಮಿಂಚು ಮೂಡುತ್ತದೆ. ರಿಸೀವ್ಡ್ ಅಟ್ 8 hour 1 minute M Siddhartha. ನಿತ್ಯ ಬಳಕೆ ವಸ್ತುಗಳು ಮತ್ತು ಅವುಗಳ ರಾಸಾಯನಿಕ ಹೆಸರು. ಒಣಮಂಜುಗಡ್ಡೆ dry ice solid carbon oxide. ಅಡುಗೆ ಉಪ್ಪು ಸೋಡಿಯಂ ಕ್ಲೋರೈಡ್. ಅಡುಗೆ soda baking soda sodium bicarbonate. Washing soda sodium carbonate. ಸೀಮೆ ಸುಣ್ಣ calcium carbonate. Aspirin acetyl salicylic acid. Bleaching powder calcium oxychloride. Received at 8 hour 1 minute M Siddharthak. Kannada ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ಪ್ರಶ್ನೋತ್ತರಗಳು. ಮುಂಬರುವ ವೆಬ್ಟ್ ಸ್ಟಾಫ್ ಪರೀಕ್ಷೆಗೆ ಷಣ್ಮುಖ ಈ ಪದವನ್ನು ಬಿಡಿಸಿ ಬರೆದಾಗ ಷಟ್ಮುಖವಾಗುತ್ತದೆ. ಇದು ಯಾವ ಸಂಧಿಗೆ ಉದಾಹರಣೆಯಾಗಿದೆ? ಅ ಪರಸವರ್ಣ ಸಂಧಿ, ಬಿ ಶ್ಚುತ್ವ ಸಂಧಿ, ದ್ಯತ್ವ ಸಂಧಿ, ಅನುನಾಸಿಕ ಸಂಧಿ. ರಾಮ, ಮನೆ, ಬಿಸಿಲು, ಗಾಳಿ, ನೀರು ಈ ಮೂಲ ಪದಗಳನ್ನು ಯಾವುದಕ್ಕೆ ಉದಾಹರಣೆಯಾಗಿ ನೀಡಬಹುದು? ಅ ನಾಮಪದಗಳು, ಬಿ ಕ್ರಿಯಾಪದಗಳು, ಖ ಗುಣವಾಚಕ ಪದಗಳು, ಟ ಸರ್ವನಾಮ ಪದಗಳು. ಆ ರಾಮ, ಜಾರ್ಜ್, ಮಹಮ್ಮದ್, ಮಹಾವೀರ, ಸಿದ್ಧಾರ್ಥ ಈ ನಾಮಪದಗಳನ್ನು ಏನೆಂದು ಕರೆಯುತ್ತಾರೆ? ಅ ರೂಢನಾಮಗಳು, ಬಿ ಅಂಕಿತನಾಮಗಳು, ಖ ಅನ್ವರ್ಥನಾಮಗಳು, ಟ ಪ್ರಕಾರನಾಮಗಳು. ಬಿ ಅವಳಂತಹ ಸುಂದರಿ ಈ ಭೂಮಿಯ ಮೇಲೆ ಯಾರೂ ಇಲ್ಲ. ಈ ವಾಕ್ಯದಲ್ಲಿ ಪ್ರಕಾರವಾಚಕ ಪದವನ್ನು ಗುರುತಿಸಿ. ಅ ಸುಂದರಿ, ಬಿ ಭೂಮಿ, ಅವಳಂತಹ, ಟಿ ಯಾರು. ಪ್ರಥಮ ಪುರುಷದಲ್ಲಿರುವ ಅದು, ಅವರು ಎಂಬ ಏಕವಚನ ಪದಗಳು ಬಹುವಚನದಲ್ಲಿ ಈ ಕೆಳಕಂಡ ಯಾವ ಪದಗಳಾಗುತ್ತವೆ? ಅ ಅದು, ಅವರು, ಬಿ ಅವು, ಅವರು, ಇದು, ಇವರು, ಮೇಲಿನ ಯಾವುದು ಅಲ್ಲ. ಬಿ ಒಳ್ ಇದು ಯಾವ ವಿಭಕ್ತಿ ಪ್ರತ್ಯಯಕ್ಕೆ ಸೇರುತ್ತದೆ? ಅ ಪಂಚಮಿ ವಿಭಕ್ತಿ, ಬಿ ಪ್ರಥಮ ವಿಭಕ್ತಿ, ಖ ತೃತೀಯ ವಿಭಕ್ತಿ, ಟ ಸಪ್ತಮಿ ವಿಭಕ್ತಿ. ಟ.
ಕನ್ನಡ ವ್ಯಾಕರಣ ಪ್ರಕಾರದಲ್ಲಿ ವಚನ ಎಂದರೆ ಯಾವ ಅರ್ಥವನ್ನು ಕೊಡುತ್ತದೆ? ಅ. ಭಾಷೆ ಕೊಡುವುದು, ಬಿ. ಸಂಖ್ಯೆಯನ್ನು ತಿಳಿಸುವುದು, ಮಾತು ಹೇಳುವುದು, ಶರಣರ ವಚನಗಳು. ಬಿ. ಏಕವಚನ ಬಹುವಚನ. ದೇವಿ ಒಲಿದಳು ಈ ಪದದಲ್ಲಿ ಸ್ತ್ರೀಲಿಂಗ ಹಾಗೂ ನಪುಂಸಕ ಲಿಂಗಗಳು ಸೇರಿವೆ. ಹಾಗಾದರೆ ಈ ಪದವು ಯಾವ ಲಿಂಗಕ್ಕೆ ಸೇರುತ್ತದೆ? ಎ. ಸ್ತ್ರೀಲಿಂಗ, ಬಿ. ನಪುಂಸಕ ಲಿಂಗ, ಸ್ತ್ರೀ ನಪುಂಸಕ ಲಿಂಗ, ಡ. ಯಾವುದೂ ಅಲ್ಲ. ಕನ್ನಡ ಭಾಷೆಯ ವ್ಯಾಕರಣದಲ್ಲಿ ಒಟ್ಟು ಎಷ್ಟು ಬಗೆಯ ಸಮಾಸಗಳನ್ನು ಗುರುತಿಸಲಾಗಿದೆ? ಅ. 9, ಬಿ. 10, 8, 7. ಕರಿದು ಮೋಡ ಕಾರ್ಮೋಡ ಈ ಪದವು ಯಾವ ಸಮಾಸಕ್ಕೆ ಉದಾಹರಣೆಯಾಗಿದೆ? ಅ. ಕರ್ಮಧಾರೆಯ ಸಮಾಸ, ಬಿ. ಅರಿ ಸಮಾಸ, ಗಮಕ ಸಮಾಸ, ಅಂಶಿ ಸಮಾಸ. ಕನ್ನಡ ವರ್ಣಗಳನ್ನು ವ್ಯಾಕರಣ ಭಾಷೆಯಲ್ಲಿ ಚಾಕ್ಷುಷ ಮತ್ತು ಶ್ರವಣ ಎಂದು ಕರೆಯುತ್ತಾರೆ. ಹೀಗೆಂದರೆ ಅ. ನೋಡುವುದು ಮತ್ತು ಕೇಳುವುದು, ಬಿ. ನೋಡುವುದು ಮಾತ್ರ, ಮಾತನಾಡುವುದು ಮತ್ತು ನೋಡುವುದು, ಕೇಳುವುದು ಮಾತ್ರ. ಸ್ವತಂತ್ರವಾಗಿ ಉಚ್ಚರಿಸುವ ವರ್ಣಗಳನ್ನು ಸ್ವರ ಎಂದು ಕರೆಯಲಾಗುತ್ತದೆ. ಇವುಗಳಲ್ಲಿ ಯಾವುದು ಸ್ವರದ ಒಂದು ವಿಧ ಅಲ್ಲ? ಅ. ಹ್ರಸ್ವ ಸ್ವರ, ಬಿ. ದೀರ್ಘ ಸ್ವರ, ಪ್ಲುತ ಸ್ವರ, ಗುರುಸ್ವರ. ಮೂಗಿನ ಸಹಾಯದಿಂದ ಉಚ್ಚರಿಸಲಾಗುವ ಅಕ್ಷರಗಳನ್ನು ಏನೆಂದು ಕರೆಯುತ್ತಾರೆ? ಅ. ವ್ಯಂಜನಗಳು, ಬಿ. ಅನುನಾಸಿಕ, ಮಹಾಪ್ರಾಣಗಳು, ಯೋಗವಾಹಗಳು. ಬಿ. ಶ, ಶ, ಸ ಕಾರಗಳು ಬೇರೆ ಬೇರೆ ವರ್ಣಗಳಾಗಿದ್ದು ಈ ಅಕ್ಷರಗಳು ಮೂಲತಃ ಯಾವ ಭಾಷೆಯಿಂದ ಬಂದಿವೆ? ಅ. ಸಿಂಧೂ ಭಾಷೆ, ಬಿ. ದ್ರಾವಿಡ ಭಾಷೆ, ಸಂಸ್ಕೃತ ಭಾಷೆ, ಪರ್ಷಿಯನ್ ಭಾಷೆ. ಕನ್ನಡ ಭಾಷೆಯ ವರ್ಣಗಳನ್ನು ಸ್ವರ ಮತ್ತು ವ್ಯಂಜನ ಎಂದು ವಿಭಾಗಿಸಲಾಗುತ್ತದೆ. ಈ ಕೆಳಕಂಡ ಯಾವುದಕ್ಕೆ ಒತ್ತಕ್ಷರಗಳಿಲ್ಲ? ಅ. ವ್ಯಂಜನ, ಬಿ. ಸ್ವರಗಳು, ಯೋಗವಾಹಗಳು, ಮೇಲಿನ ಎಲ್ಲವೂ. ಬಿ. ಸಹಜ ವ್ಯಂಜನಗಳಿಗೆ ಸ್ವರದ ಸಂಕೇತ ಚಿಹ್ನೆಗಳನ್ನು ಅಕ್ಕ ಸೇರಿಸಿದಾಗ ಒಂದು ಪೂರ್ಣ ವರ್ಣವಾಗುತ್ತದೆ. ಇದನ್ನು ಏನೆಂದು ಕರೆಯುತ್ತಾರೆ? ಅ. ವ್ಯಂಜನಾಕ್ಷರ, ಬಿ. ಗುಣಿತಾಕ್ಷರ, ಸ್ವರಾಕ್ಷರ, ಸುನಿತಾಕ್ಷರ. ಬಿ. ಇ, ಈ, ಚ, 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 ಎ, ಯ, ಶ್ ಈ ವರ್ಣಗಳು ನಾಲಿಗೆಯಿಂದ ಉಚ್ಚಾರವಾಗುತ್ತವೆ. ಈ ವರ್ಣಗಳನ್ನು ಏನೆಂದು ಕರೆಯುತ್ತಾರೆ? ಅ. ಕಂಠ್ಯ ವರ್ಣಗಳು, ಬಿ. ಮೂರ್ಧನ್ಯ ವರ್ಣಗಳು, ತಾಲವ್ಯ ವರ್ಣಗಳು, ದಂತ್ಯ ವರ್ಣಗಳು. ತುಟಿಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಏನೆಂದು ಕರೆಯುತ್ತಾರೆ? ಉ, ಉ, ಪ, ಫ, ಪ, ಬ. ಅ. ದಂತೋಷ್ಟ್ಯ, ಬಿ. ಓಷ್ಟ್ಯ, ಸಕೃತೀಟ್, ಕರ್ಣವರ್ಣ. ಬಿ. ಎರಡು ಅಕ್ಷರಗಳು ಸ್ಥಳ, ಕಾಲ ವಿಳಂಬವಾಗದಂತೆ ಅರ್ಥಕ್ಕೆ ಅನುಸಾರವಾಗಿ ಸೇರುವ ಪ್ರಕ್ರಿಯೆಯನ್ನು ಏನೆಂದು ಕರೆಯುತ್ತಾರೆ? ಅ. ಸಮಾಸ, ಬಿ. ಕ್ರಿಯಾಪದ, ನಾಮಪದ, ಸಂಧಿ.
ಸ್ವರದ ಮುಂದೆ ವ್ಯಂಜನ ಅಥವಾ ವ್ಯಂಜನದ ಮುಂದೆ ವ್ಯಂಜನವೇ ಸೇರುವ ಸಂಧಿಯನ್ನು ಏನೆಂದು ಕರೆಯುತ್ತಾರೆ? ಅ. ಕನ್ನಡ ಸಂಧಿ, ಬಿ. ವ್ಯಂಜನ ಸಂಧಿ, ಸಂಸ್ಕೃತ ಸಂಧಿ, ಸ್ವರ ಸಂಧಿ. ಬಿ. ಅಗಸ ಶಬ್ದಕ್ಕೆ ಯಾವ ಶಬ್ದಾಂಶ ಸೇರಿ ಸರಿಯಾದ ಸ್ತ್ರೀಲಿಂಗ ರೂಪ ಉಂಟಾಗುತ್ತದೆ? ಅ. ಗಿತಿ, ಬ. ಗಿತಿ, ಕ. ಗಾತಿ, ಡ. ಗಾರ್ತಿ. ಬಿ. ಮಗು ಶಬ್ದಕ್ಕೆ ಯಾವ ಶಬ್ದಾಂಶ ಸೇರಿ ಸರಿಯಾದ ಸ್ತ್ರೀಲಿಂಗ ರೂಪ ಉಂಟಾಗುತ್ತದೆ? ಅ. ಗಳು, ಬ. ಆಳು, ಕ. ಕಳು, ಡ. ಕಳು. ಆ. ಅತ್ಯಂತ ಪದವನ್ನು ಬಿಡಿಸಿ ಬರೆದಾಗ ಉಂಟಾಗುವ ಸಂಧಿ. ಅ. ವೃದ್ಧಿ ಸಂಧಿ, ಬ. ಶ್ಚುತ್ವ ಸಂಧಿ, ಕ. ಜಸ್ತ್ವ ಸಂಧಿ, ಡ. ಎಣ್ ಸಂಧಿ. ರಿಸೀವ್ಡ್ ಅಟ್ 8 hour 1 minute M Siddharthak ಪ್ರಚಲಿತ ವಿದ್ಯಮಾನಗಳ ಬಹು ಆಯ್ಕೆ ಪ್ರಶ್ನೆಗಳು ಮತ್ತು ಉತ್ತರಗಳು. ಸೆಪ್ಟೆಂಬರ್ 11, 2024ರಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಅಧ್ಯಕ್ಷತೆಯಲ್ಲಿ ನಡೆದ ಕೇಂದ್ರ ಸಚಿವ ಸಂಪುಟದ ಅನುಮೋದನೆಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಅಂಶಗಳು ಸರಿಯಾಗಿವೆ? ಎ. ಮಿಷನ್ ಮೌಸಮ್ ಸಂಶೋಧನೆ, ಮುನ್ಸೂಚನೆ ಮತ್ತು ಹೆಚ್ಚಿಸುವ ಮೂಲಕ ಭಾರತದ ಹವಾಮಾನ ಮತ್ತು ಹವಾಮಾನ ವಿಜ್ಞಾನವನ್ನು ಕ್ರಾಂತಿಗೊಳಿಸಲು 2 ವರ್ಷಗಳಲ್ಲಿ 2,000 ಕೋಟಿ ರು ಹವಾಮಾನ ಸ್ಥಿತಿಸ್ಥಾಪಕತ್ವವನ್ನು ಅನುಮೋದಿಸಲಾಗಿದೆ. ಬಿ. ಬಸ್ ಅಳವಡಿಕೆಯನ್ನು ಉತ್ತೇಜಿಸಲು, ಹಸಿರುಮನೆ ಅನಿಲ ಹೊರಸೂಸುವಿಕೆಯನ್ನು ಕಡಿಮೆ ಮಾಡಲು ಮತ್ತು ಪಳೆಯುಳಿಕೆ ಇಂಧನ ಬಳಕೆಯನ್ನು ಕಡಿಮೆ ಮಾಡಲು ರು. ಸಿ. ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಫಮ್ಗಸಿವೆವ್ 2025-26ರಿಂದ 2029-30ರವರೆಗೆ ಒಟ್ಟು 70,125 ಕೋಟಿ ರುಗಳ ಅನುಷ್ಠಾನದ ಪ್ರಸ್ತಾವನೆಯನ್ನು ಅನುಮೋದಿಸಲಾಗಿದೆ. 1 ಎ ಮತ್ತು ಬಿ ಮಾತ್ರ, 2 ಎಸಿ ಮಾತ್ರ, 3 ಬಿಸಿ ಮಾತ್ರ, 4 ಕೇವಲ ಸಿ. ಉತ್ತರ 1. ಭಾರತೀಯ ಸೈಬರ್ ಅಪರಾಧ ಸಮನ್ವಯ ಕೇಂದ್ರವು I4 ತನ್ನ 4 ಪ್ರಮುಖ ಉಪಕ್ರಮಗಳನ್ನು ದೆಹಲಿಯ ನವದೆಹಲಿಯ ವಿಜ್ಞಾನ ಭವನದಲ್ಲಿ ತನ್ನ 1ನೇ ಸಂಸ್ಥಾಪನಾ ದಿನದ ಸಮಾರಂಭದಲ್ಲಿ ಪ್ರಾರಂಭಿಸಿದೆ. I4 ಯಾವ ಸಚಿವಾಲಯದ ಅಡಿಯಲ್ಲಿ ಬರುತ್ತದೆ? 1 ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವಾಲಯ, 2 ಗೃಹ ವ್ಯವಹಾರಗಳ ಸಚಿವಾಲಯ, 3 ಸಹಕಾರ ಸಚಿವಾಲಯ, 4 ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯ. ಉತ್ತರ 2. 100 ದಿನಗಳ ಭಾಗವಾಗಿ ಪ್ರಾರಂಭಿಸಲಾದ 6 ಉಪಕ್ರಮಗಳಲ್ಲಿ ಈ ಕೆಳಗಿನವುಗಳಲ್ಲಿ ಯಾವುದೂ ಅಲ್ಲ? ಸೆಪ್ಟೆಂಬರ್ನಲ್ಲಿ ನವದೆಹಲಿಯಲ್ಲಿ ಸಂಸದೀಯ ವ್ಯವಹಾರಗಳ ಸಚಿವಾಲಯದ ಎಂಪಿಯ ಸಾಧನೆಗಳು 2024. 1 ರಾಷ್ಟ್ರೀಯ ಇ-ವಿಧಾನ್ ಅಪ್ಲಿಕೇಶನ್, 2 ನೇವಾ ಸಾರ್ವಜನಿಕ ಪೋರ್ಟಲ್ ಆವೃತ್ತಿ 2.0, 3 ಸಲಹಾ ಸಮಿತಿ ನಿರ್ವಹಣಾ ವ್ಯವಸ್ಥೆ, 4 ಕೃಷಿ ಕೇಂದ್ರೀಕೃತ ಸಂಸ್ಕರಣಾ ಕೋಶಗಳು. ಉತ್ತರ 4. ಸಂಖ್ಯಾಶಾಸ್ತ್ರ ಮತ್ತು ಕಾರ್ಯಕ್ರಮ ಅನುಷ್ಠಾನ ಸಚಿವಾಲಯವು ಯಾವ ಸಮಿತಿಯನ್ನು ವಿಸರ್ಜಿಸಿದೆ? 1 ಸಾರ್ವಜನಿಕ ಲೆಕ್ಕಪತ್ರ ಸಮಿತಿ, 2 ಅಂದಾಜು ಸಮಿತಿ, 3 ಸಾರ್ವಜನಿಕ ಉದ್ಯಮಗಳ ಸಮಿತಿ, 4 ಅಂಕಿಅಂಶಗಳ ಸ್ಥಾಯಿ ಸಮಿತಿ. ಉತ್ತರ 4.
ಭಾರತೀಯರಿಗೆ ಅಂತಾರಾಷ್ಟ್ರೀಯ ವ್ಯಾಪಾರ ಅವಕಾಶಗಳನ್ನು ಹೆಚ್ಚಿಸಲು ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವಾಲಯ ಮೌಸೈ ಪ್ರಾರಂಭಿಸಿರುವ ಈ ಪ್ಲಾಟ್ಫಾರ್ಮ್ ಅನ್ನು ಹೆಸರಿಸಿ. ರಫ್ತುದಾರರು 1, ಟ್ರೇಸ್ 2, ವ್ಯಾಪಾರ ಸಂಪರ್ಕ 3, ನೇರಸ್ 4, ಎಸ್ವಾಸ್ತೆಯ ದಮ್. ಉತ್ತರ 2. ಟೆಲಿಕಮ್ಯುನಿಕೇಷನ್ಸ್ ಇಲಾಖೆ ಡಾಟ್ಗಳು ಅನುಮೋದನೆ ಪ್ರಕ್ರಿಯೆಯ ಸರಳೀಕರಣಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಅಂಶಗಳು ಸರಿಯಾಗಿವೆ? ಟೆಲಿಕಾಂ ಪರವಾನಗಿಗಳಿಗಾಗಿ ಎ ಪ್ರಾಯೋಗಿಕ ಪರವಾನಗಿಗಳು ಪ್ರಾತ್ಯಕ್ಷಿಕೆ ಪರವಾನಗಿಗಳನ್ನು ನೀಡಲು ಡಾಟ್ ತನ್ನ ಪ್ರಕ್ರಿಯೆಗಳನ್ನು ಪರಿಷ್ಕರಿಸಿದೆ ಮತ್ತು ಸಲಕರಣೆ ಪ್ರಕಾರದ ಅನುಮೋದನೆಗಳು ಎಟಿಎ. ಬಿ ಅಂತರ ಸಚಿವಾಲಯದ ಸಮಾಲೋಚನೆ ಎಮಕ್ ಅಗತ್ಯವಿಲ್ಲದ ಪ್ರಕರಣಗಳಿಗೆ ಪ್ರದರ್ಶನ ಪರವಾನಗಿಗಳನ್ನು 15 ದಿನಗಳ ನಂತರ ನೀಡಲಾಗಿದೆ ಎಂದು ಪರಿಗಣಿಸಲಾಗುತ್ತದೆ. ಸಿ ಪರವಾನಗಿ ವಿನಾಯಿತಿ ವೈರ್ಲೆಸ್ ಸಾಧನಗಳಿಗಾಗಿ ಎಟಿಐಯ ಎಲ್ಲ ಅಪ್ಲಿಕೇಶನ್ಗಳನ್ನು ಈಗ ಸ್ವಯಂನಲ್ಲಿ ನೀಡಲಾಗಿದೆ. ಘೋಷಣೆಯ ಆಧಾರ 1 ಎ ಮತ್ತು ಬಿ ಮಾತ್ರ, 2 ಎಸಿ ಮಾತ್ರ, 3 ಬಿಸಿ ಮಾತ್ರ, 4 ಎಲ್ಲ ಬಿ. ಉತ್ತರ 4. ಭಾರತದ ಮೊದಲ ಸಿಲಿಕಾನ್ ಕಾರ್ಬೈಡ್ ಉತ್ಪಾದನಾ ಘಟಕವನ್ನು ಯಾವ ರಾಜ್ಯದಲ್ಲಿ ನಿರ್ಮಿಸಲಾಗುವುದು? 1 ಒಡಿಶಾ, 2 ಗೋವಾ, 3 ಉತ್ತರ ಪ್ರದೇಶ, 4 ಮಧ್ಯಪ್ರದೇಶ. ಉತ್ತರ 1. ದೆಹಲಿಯ ನವದೆಹಲಿಯ ರಾಷ್ಟ್ರಪತಿ ಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು 15 ದಾದಿಯರು ಮತ್ತು ಶುಶ್ರೂಷಕಿಯರಿಗೆ ಪ್ರದಾನ ಮಾಡಿದ ಪ್ರಶಸ್ತಿಯನ್ನು ಹೆಸರಿಸಿ. 1 ರಾಷ್ಟ್ರೀಯ ಫ್ಲಾರೆನ್ಸ್ ನೈಟಿಂಗೇಲ್ ಪ್ರಶಸ್ತಿ, 2 ನೆಲ್ಸನ್ ಮಂಡೇಲಾ ಜೀವಮಾನ ಸಾಧನೆ ಪ್ರಶಸ್ತಿ, 3 Golden Peacock Occupational Health Safety Award, 4 Whitley ಚಿನ್ನದ ಪ್ರಶಸ್ತಿ. ಉತ್ತರ 1. ಭಾರತೀಯ ನೌಕಾಪಡೆ ಎನ್ ಮತ್ತು ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಕ್ಷಿಪಣಿಯನ್ನು ಹೆಸರಿಸಿ. ಸಂಸ್ಥೆ ಡ್ರಡೇವ್ ಇಂಟಿಗ್ರೇಟೆಡ್ ಟೆಸ್ಟ್ನ ಲಾಂಚ್ ಪ್ಯಾಡ್ನಿಂದ ಹಾರಾಟದಲ್ಲಿ ಯಶಸ್ವಿಯಾಗಿ ಪರೀಕ್ಷಿಸಲ್ಪಟ್ಟಿದೆ. ಸೆಪ್ಟೆಂಬರ್ 2024ರಲ್ಲಿ ಒಡಿಶಾದ ಕರಾವಳಿಯ ಚಂಡೀಪುರದಲ್ಲಿ ಶ್ರೇಣಿ 8 1 ಲಾಂಗ್ ರೇಂಜ್ ಕ್ರೂಸ್ ಕ್ಷಿಪಣಿಗಳು, 2 ಹಂತ ಬ್ಯಾಲಿಸ್ಟಿಕ್ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್, 3 ಮಿನಿಟ್ಮ್ಯಾನ್ ಐಐ, 4 ಲಂಬ ಉಡಾವಣೆ ಕಡಿಮೆ ವ್ಯಾಪ್ತಿಯ ಮೇಲ್ಮೈಯಿಂದ ಗಾಳಿಗೆ ಕ್ಷಿಪಣಿ. ಉತ್ತರ 4. ಬಿಹಾರದಲ್ಲಿ ಪತ್ತೆಯಾದ ಹೊಸ ಹಾವಿನ ಪ್ರಭೇದಗಳನ್ನು ಹೆಸರಿಸಿ ಮತ್ತು ಮೇಘಾಲಯ. 1 ಅಹೇತುಲ್ಲಾ ಫರ್ನ್ಸ್ವರ್ತಿ, 2 ಅಹೇತುಲ್ಲಾ ಇಸಾಬೆಲಿನಾ, 3 ಅಹೇತುಲ್ಲಾ ಲಾಂಗಿರೋಸ್ಟ್ರಿ, 4 ಅಹೇತುಲ್ಲಾ ಮಲಬಾರಿಕಾ. ಉತ್ತರ 3. ಏಷ್ಯಾದ ಒಲಿಂಪಿಕ್ ಕೌನ್ಸಿಲ್ ಯೋಗಾಸನವನ್ನು 2026ರ ಏಷ್ಯನ್ ಗೇಮ್ಸ್ನಲ್ಲಿ ಪ್ರದರ್ಶನ ಕ್ರೀಡೆಯು ನಲ್ಲಿ ನಡೆಯಲಿದೆ. 1 ಜಪಾನ್, 2 ಭಾರತ, 3 ಆಸ್ಟ್ರೇಲಿಯಾ, 4 ಉಜ್ಬೇಕಿಸ್ತಾನ್. ಉತ್ತರ 1. ರಿಸೀವ್ಡ್ ಅಟ್ 8 ಅವರ್ 1 ಮಿನಿಟ್ ಎಂ ಸಿದ್ಧಾರ್ಥಕ ಭಾರತದ ಅತ್ಯಂತ ದೊಡ್ಡ ಗುಮ್ಮಟ ಗೋಲ್ ಗುಮ್ಮಟ. ಗೌತಮ ಬುದ್ಧನ ಮೂಲನಾಮ ಸಿದ್ಧಾರ್ಥ. ಸಿಂಧೂ ನದಿ ನಾಗರಿಕತೆಯ ನಿವೇಶನಗಳಾದ ಹರಪ್ಪ ಮತ್ತು ಮೊಹೆಂಜೋದಾರೋ ಎಲ್ಲಿವೆ? ಪಾಕಿಸ್ತಾನ. ಹುತಾತ್ಮರ ದಿನವನ್ನು ಗಾಂಧೀಜಿಯವರ ಜ್ಞಾಪಕಾರ್ಥವಾಗಿ ಗುರುತಿಸುತ್ತೇವೆ. ಭಾರತದ ಮತ್ತು ಪಾಕಿಸ್ತಾನದ ನಡುವಿನ ತಾಷ್ಕೆಂಟ್ ಒಪ್ಪಂದ ಸಮಯದಲ್ಲಿನ ಪಾಕಿಸ್ತಾನದ ಅಧ್ಯಕ್ಷ ಅಯೂಬ್ ಖಾನ್. ಯಾವ ವೈಸರಾಯ ಕಾಲದಲ್ಲಿ ಭಾರತದ ರಾಜಧಾನಿ ಕೋಲ್ಕತ್ತಾದಿಂದ ದೆಹಲಿಗೆ ಸ್ಥಳಾಂತರಿಸಲ್ಪಟ್ಟಿತ್ತು? ಲಾರ್ಡ್ ಹಾರ್ಡಿಂಜ್. ಹಳೆಯ ಬೈಬಲ್ ಶಾಸನ ಬರೆಯಲ್ಪಟ್ಟಿದ್ದು ಹಿಬ್ರೂ. ಶಿಶುನಾಳ ಶರೀಫರ ಈಗಿನ ಜಿಲ್ಲೆ ಧಾರವಾಡ.
ವಾಸ್ಕೋಡಿಗಾಮ ಸಂಬಂಧಿಸಿರುವುದು ಪೋರ್ಚುಗಲ್. ಯಾವ ದೇವಾಲಯವು ಆದಿಶಂಕರರಿಂದ ಪ್ರತಿಷ್ಠಾಪಿಸಲ್ಪಟ್ಟಿದೆ? ಶೃಂಗೇರಿ. ಸಂಗೊಳ್ಳಿ ರಾಯಣ್ಣ ಸಂಬಂಧಿಸಿರುವುದು ಕಿತ್ತೂರು. ರಿಸೀವ್ಡ್ ಅಟ್ 8 hour 1 minute am.